ನಮಸ್ಕಾರ, ನಾನು ಜಾಕೀರ್ ಹುಸೇನ್, ಚಿತ್ರದುರ್ಗದಿಂದ ಬಂದಿದ್ದೀನಿ. KPCCಗೆ ಬಂದಿದ್ದೀವಿ ಇವತ್ತು. ನಮ್ಮ ಮಹಬೂಬ್ ಖಾನ್ ಅವರು ಎಲ್ಲ ಡಿಟೇಲಾಗಿ ಹೇಳಿದ್ದಾರೆ. ನಾವು ಉಗ್ರ ಹೋರಾಟ ಮಾಡಬೇಕಾಗ್ತತೆ, ಉಗ್ರ ಹೋರಾಟ ಮಾಡಬೇಕಾಗ್ತತೆ. ಎಚ್ಚರಿಕೆ ನಾನು ಹೇಳ್ತಿರೋದು ಸಿದ್ದರಾಮಯ್ಯ ಅವ್ರಿಗೆ ಮತ್ತು DK Shivakumar ಅವ್ರಿಗೆ. ಯಾಕೆ ಅಂದರೆ ಭಾಳ ತಾಳ್ಮೆಯಿಂದ ನಾವು ಕಾದಿದ್ದೀವಿ, ನಾವು ಕೊಡ್ತಾರೆ. ಇವಾಗ ಕೆಲಸ ಮಾಡೋಕ್ಕೆ ಒಂದು ವರಕ್ಕೆ ಕೊಡ್ರಿ, ಕೆಲಸ ಮಾಡೋಕ್ಕೆ ನಾವು ದುಡ್ಡಿನ ಕೈಯಿಂದ ದುಡ್ಡು ಖರ್ಚು ಮಾಡ್ಕೊಂಡು RK Sardar ಅವರು ಗೆಲ್ಲಿಸಿದ್ದಾರೆ. RK Sardhar ಅವರು ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಹೋಗ್ತಾರೆ, ಎಲ್ಲೆಲ್ಲಿ ದೊಡ್ಡ ದೊಡ್ಡ ಫಂಕ್ಷನ್ ಇರ್ತತೆ, ಅಲ್ಲಿ ಕೈಯಿಂದ ಖರ್ಚು ಮಾಡಿ ಅವರು ಗೆಲ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದರಿಂದ ನಾನು ಏನು ಹೇಳ್ತೀನಿ, ಎರಡೇ ಮಾತು ಹೇಳ್ತಿದ್ದೀನಿ, RK ಸರ್ದಾರ್ಗೆ ನಿಗಮ ಮಂಡಳಿಗೆ ಈ ಸತಿ ಕೊಡಬೇಕು ಅಂತ ಹೇಳಿ ನಾನು ಇದು ಮಾಡ್ತೀನಿ.
ಮುಂದಿನ
ಸಾಕು.
ಅವ್ರು ಹೇಳ್ದಂಗೆ MLC ಮಾಡಬೇಕು ಅಂತ ಹೇಳಿ.
ನಿಗಮ ಮಂಡಳಿ ಇಲ್ಲಾಂದರೆ MLC ಮಾಡಬೇಕು.
ಯಾಕಂದ್ರೆ 2.5 ವರ್ಷದಿಂದ ಅವರು
2.5 ವರ್ಷದಿಂದ ಹೇಳ್ತಿದ್ದಾರೆ. ಸಿದ್ದರಾಮಯ್ಯ ಆಪ್ತ ಆಗಿದ್ದಾರೆ, ಅವರು ಆಪ್ತ ಆಗಿದ್ದಾರೆ.
ವರ್ಷದಲ್ಲಿ.
ಯಾವುದನ್ನ ನಮ್ಮ ಇಡೀ ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ಫಂಕ್ಷನಿಗೆ ಇವರು ದುಡ್ಡು ಕೈಯಿಂದ ಕೊಟ್ಟಿದ್ದಾರೆ ಜನಗಳಿಗೆ, ಕಾರ್ಮಿಕರಿಗಾಗಲಿ ಎಲ್ಲ ವಿಷಯಕ್ಕೆ ಇವರು ಖರ್ಚು ಮಾಡ್ಕೊಂಬಂದಾರೆ. ಇವ್ರಿಗೆ ಗುರುತಿಸಿ ಇವರಿಗೆ ನಿಗಮ ಮಂಡಳಿನೋ MLCನೋ ಕೊಟ್ಟರೆ ಒಳ್ಳೇದಾಗ್ತೈತೆ. ಮುಂದಿನ ಸರ್ಕಾರ ಒಳ್ಳೆ ಕಾಂಗ್ರೆಸ್ ಬರ್ತೈತೆ. ಇನ್ನು ಬಹುಮತ ತರೋಕ್ಕೆ ಭಾಳ ಕಾರಣ ಇದ್ದಾರೆ ಇವರು. ಬಹುಮತ ತರಬೇಕಂದ್ರೆ RK Sardar ಭಾಳ ಕಾರಣ ಇದ್ದಾರೆ. ಗಮನ ಇಟ್ಕೊಳ್ರಿ, ಕೆಲಸ ಮಾಡಿರಿ ಅಂತ ಹೇಳ್ತೀನಿ.